ಕಂದಾಯ ಇಲಾಖೆಯನ್ನು ಸಂಪೂರ್ಣವಾಗಿ ಡಿಜಿಟಲ್ಕರಣ ಮಾಡುವಲ್ಲಿ ಸರ್ಕಾರ ಮುಂದಾಗಿದ್ದು, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಲ್ಯಾಪ್‌ಟಾಪ್ ವಿತರಣೆ ಮಾಡಿ ಮಾತನಾಡಿದ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ಭೂ ದಾಖಲಾತಿಗಳನ್ನು ತಂತ್ರಾಂಶದಲ್ಲಿ ಅಳವಡಿಸಿ ಎಲ್ಲ ಕಡತಗಳನ್ನು ರೈತರಿಗೆ ವಿತರಿಸಲು ಹಾಗೂ ರೈತರ ಜಮೀನಿಗೆ ಹೋಗಿ ಸರ್ವೆ ಮಾಡಿ ಅಗತ್ಯ ದಾಖಲಾತಿಗಳನ್ನು ಶೇಖರಣೆ ಮಾಡಿ ಎಲ್ಲ ಕಡತಗಳನ್ನು ವಿಲೇವಾರಿ ಮಾಡಲು ಬಹಳಷ್ಟು ಸಹಕಾರಿ ಎಂದು ಹೇಳಿದರು. ಅಲ್ಲದೆ ರೈತರ ಅಲೆದಾಟ ಹಾಗೂ ಸಾರ್ವಜನಿಕರ ಅಲೆದಾಟ ಇದರಿಂದ ತಪ್ಪುತ್ತದೆ ಎಂದು ಹೇಳಿದರು. ಲ್ಯಾಪ್ಟಾಪ್ಗಳನ್ನು ಬಳಸಿಕೊಂಡು ಕೆಲಸವನ್ನು ಜವಾಬ್ದಾರಿಯಿಂದ ನಿರ್ವಹಿಸಿ ಎಂದು ಹೇಳಿದರು. ತಹಶೀಲ್ದಾರ್ ರೇಹನ್ ಪಾಷಾ ಮಾತನಾಡಿ, ಸರ್ಕಾರದ ಆದೇಶದಂತೆ ಪ್ರತಿಯೊಂದು ಕಡತಗಳನ್ನು ಆನ್ಲೈನ್ನಿಂದ ಬಹಳಷ್ಟು ಅನುಕೂಲ. ಪ್ರತಿಯೊಂದು ದಾಖಲಾತಿಗಳನ್ನು ಲ್ಯಾಪ್ಟಾಪ್ನಲ್ಲಿ ದಾಖಲು ಮಾಡಿ ದಾಖಲಾತಿಗಳನ್ನು ಪಡೆಯಲು ರೈತರಿಗೆ ಅನುಕೂಲವಾಗಲಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಹನ್ ಪಾಷಾ, ಯುವ ಶಶಿಧರ್, ಪ್ರಭಾರ ಅಧ್ಯಕ್ಷರಾದ ಕವಿತಾ ಬೋರಯ್ಯ, ಆರ್ ಮಂಜುಳಾ, ಪ್ರಸನ್ನಕುಮಾರ್, ಶ್ರೇಷ್ಠದಾರರು ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ಇತರರು ಇದ್ದರು.